ನಮಸ್ಕಾರ ಸ್ನೇಹಿತರೆ, welcome back to my channel. ಇವತ್ತಿನ ವ್ಲಾಗ್ ನೋಡ್ರಿ, ದೀಪಾವಳಿದ ದೀಪಾವಳಿಗೆ ಫಸ್ಟ್ ಕಿಲ್ಲ ಕಟ್ತಾರಲ್ಲ, ಅದ್ರ ಬಗ್ಗೆ ವ್ಲಾಗ್ ಐತೆ ನೋಡ್ರಿ. ಇದಕ್ಕೆ ದೀಪಾವಳಿ ಕಿಲ್ಲ ಆತರು. ದೀಪಾವಳಿ ಕಿಲ್ಲ ಅಂದ್ರೆ ದೀಪಾವಳಿಕಿಂತ ಒಂದು ಎಂಟು ದಿನದ ಮೊದಲ ಈ ಕಿಲ್ಲನ ಕಟ್ತಾರು. ಈ ದೀಪಾವಳಿ ಸಮಯದಾಗ ಏನ ಮಣ್ಣಿನಿಂದ ಕೋಟೆಯನ್ನು ನಿರ್ಮಾಣ ಮಾಡ್ತಾರೋ, ಇದು ಒಂದು ಸಾಂಪ್ರದಾಯಿಕ ಪದ್ಧತಿ ಆಗೈತಿ. ಮತ್ತು ಇದು ಮುಖ್ಯವಾಗಿ ಮಹಾರಾಷ್ಟ್ರದಾಗ ಹೆಚ್ಚು ಪ್ರತ್ ಪ್ರಚಲಿತದಾಗ ಐತಿ. ಈ ಕಲೆಯನ್ನು ನಿರ್ಮಿಸೋದು ವಿಜಯದುರ್ಗ ಮತ್ತು ರಾಯಗಢದಂಥ ಕರಾವಳಿ ಕೋಟೆಗಳನ್ನ ನೆನಪಿಸುವಂತಹ ಕೋಟೆಗಳನ್ನ ಇದ ಒಂದು ನಿರ್ಮಾಣ ಮಾಡೋದಾಗೈತಿ. ಇವುಗಳನ್ನ ಚ ಶಿವಾಜಿ ಮಹಾರಾಜರ ವಿಜಯವನ್ನು ಸಂಕೇತಿಸುವ ಸಂಬಂಧ ನಿರ್ಮಾಣ ಮಾಡ್ತಾರೆ. ಕಿಲ್ಲಾ ಅಂದ್ರೇನ ಕೋಟೆ. ದೀಪಾವಳಿ ಹಬ್ಬದ ಸಮಯದಾಗ ವಿಶೇಷವಾಗಿ ಮಕ್ಕಳ ಮತ್ತು ತಮ್ಮ ಮನೆಗಳ ಮುಂದೆ ಅಥವಾ ಆವರಣದಾಗ ಮಣ್ಣು, ಕಲ್ಲುಗಳು ಇದು ಇದನ್ನು ಕಟ್ಬೇಕಾದ್ರೆ ಕೆಂಪು ಮಣ್ಣು ಯೂಸ್ ಮಾಡ್ಕೊಂಡು ಕಟ್ತಾರು. ಮತ್ತು ಕಲ್ಲುಗಳು ಈ ಥರ ನೈಸರ್ಗಿಕ ವಸ್ತುಗಳನ್ನ ಬಳಸ್ಕೊಂಡು ಸಣ್ಣ ಪ್ರಮಾಣದಾಗ ಕೋಟೆಗಳನ್ನ ಮಾದರಿಗಳಾಗಿ ತಯಾರು ಮಾಡ್ತಾರೆ. ಇದರ ಐತಿಹಾಸಿಕ ಹಿನ್ನೆಲೆ ಏನಂದರೆ, ಈ ಸಂಪ್ರದಾಯ ಮರಾಠ ಸಾಮ್ರಾಜ್ಯದ ಮಹಾನ್ ಯೋಧ ಛತ್ರಪತಿ ಶಿವಾಜಿ ಮಹಾರಾಜರಿಗೆ ಗೌರವ ಸಲ್ಲಿಸುವ ಸಂಬಂಧ ಇದನ್ನು ಆಚರಣೆ ಮಾಡ್ತಾರೆ. ಶಿವಾಜಿ ಮಹಾರಾಜರು ತಮ್ಮ ರಾಜ್ಯವನ್ನು ರಕ್ಷಿಸುವ ಸಂಬಂಧ ಮಹಾರಾಷ್ಟ್ರದಾದ್ಯಂತ ಅನೇಕ ಕೋಟೆಗಳನ್ನ ನಿರ್ಮಾಣ ಮಾಡ್ಯಾರು. ಆ ಕೋಟೆಗಳ ಶೌರ್ಯ ಮತ್ತು ಮಹತ್ವವನ್ನು ನೆನಪಿಟ್ಕೊಳ್ಳೋ ಸಂಬಂಧ ಈ ಮಣ್ಣಿನ ಕೋಟೆಗಳನ್ನ ಮಾಡ್ತಾರೆ. ಮತ್ತು ಇದು ಶೌರ್ಯದ ಸಂಕೇತ ಆಗೈತಿ. ಈ ಕೋಟೆಗಳ ಮಾರಾಟ ಮರಾಠರ ಧೈರ್ಯ, ಶಕ್ತಿ ಮತ್ತು ಯುದ್ಧತಂತ್ರದ ಸಂಕೇತಗಳಾಗ್ಯಾವು. ಮತ್ತು ಹುಡುಗರೆಲ್ಲ ಉತ್ಸಾಹದಿಂದ ಗುಂಪುಗೂಡಿ ಮಣ್ಣನ್ನು ಎಲ್ಲ ಗೊಳೆ ಮಾಡ್ಕೊಂಡು ಕೋಟೆಯನ್ನು ವಿನ್ಯಾಸ ಮಾಡಿ ರೂಪ ರೂಪಿಸ್ತಾರೆ. ಮತ್ತು ಇದನ್ನು ನಿರ್ಮಾಣ ಮಾಡೋಕೆ ನಿರ್ಮಾಣ ಮಾಡಿ ಶಿವಾಜಿ ಮಹಾರಾಜರ ಮತ್ತು ಸೈನಿಕರ ಪ್ರತಿಮೆಗಳನ್ನ ಇದ್ರ ಮ್ಯಾಗ ಇಟ್ಟು ಇದನ್ನು ಅಲಂಕರಣೆ ಮಾಡ್ತಾರೆ. ಮತ್ತು ಇದು ಕೇವಲ ಆಟವಲ್ಲ, ಮಕ್ಕಳದಾಗ ತಂಡದ ಕೆಲಸ ಮತ್ತು ಸಹಕಾರ, ಸೃಜನಶೀಲತೆ ಮತ್ತು ಇತಿಹಾಸದ ಬಗ್ಗೆ ಅರಿವು ಮೂಡಿಸೋ ಸಂಬಂಧ ಇದು ಸಹಾಯ ಮಾಡ್ತೈತಿ. ಸಂಕ್ಷಿಪ್ತವಾಗಿ ದೀಪಾವಳಿ ಕಿಲ್ಲಾ ಮಹಾರಾಷ್ಟ್ರದ ಸಾಂಸ್ಕೃತಿಕ ಪರಂಪರೆಯ ಒಂದು ಭಾಗವಾಗೈತಿ. ಇತಿಹಾಸವನ್ನು ಜೀವಂತವಾಗಿರಿಸೋ ಸಂಬಂಧ ಮತ್ತು ಮುಂದಿನ ಪೀಳಿಗೆಗೆ ಶೌರ್ಯದ ಕಥೆಗಳನ್ನು ತಿಳಿಸೋ ಸಂಬಂಧ ಒಂದು ಇದು ಒಂದು ಸುಂದರ ಪ್ರತಿ ಸಂಪ್ರದಾಯ ಆಗೈತಿ. ಕೆಲವೊಂದು ಸಲ ಇದನ್ನು ಗಡ ಅಂತ ಹೇಳಿ ಉಚ್ಚಾರ ಮಾಡ್ತಾರೆ. ಅಂದ್ರೆ ಅನೇಕ ಹೆಸರುಗಳು ಏನಿರ್ತಾವಲ್ಲ, ಅದ್ರಾಗ ಗಡ ಅಂತಲೇ ಹೇಳಿ ಕರಿತಾರೆ. ಕೋಟೆ ಒಳಗೆ ಅನೇಕ ಕೋಟೆಗಳನ್ನ ಛತ್ರಪತಿ ಶಿವಾಜಿಯವರ ನಿರ್ಮಾಣ ಮಾಡ್ಯಾರು. ಅದ್ರಾಗ ಈ ಜಂಜೀರ ಕೋಟೆನೂ ಜಂಜೀರ ಕಿಲ್ಲಾನು ಒಂದೈತಿ. ಈ ಜಂಜೀರ ಕೋಟೆ ಮಹಾರಾಷ್ಟ್ರ ರಾಜ್ಯದ ರಾಯಗಢ ಜಿಲ್ಲೆಯಲ್ಲಿರುವ ಒಂದು ಪ್ರಸಿದ್ಧ ಸಮುದ್ರ ಕೋಟೆ ಆಗೈತಿ. ಇದಕ್ಕೆ ಹೋಗ್ಬೇಕಂದ್ರೆ ರಾಜಪುರಿ ಜಟ್ಟಿಯಿಂದ ದೋಣಿಗಳ ಮೂಲಕ ಇಲ್ಲಿ ಹೋಗಬೇಕು. ಯಾಕಂದ್ರೆ ಇದು ಸಮುದ್ರದ ಮಧ್ಯೆ ಐತಿ. ಹೀಗಾಗಿ ಈ ಕೋಟೆ ಅಂಡಾಕಾರದಾಗ ಐತಿ ಮತ್ತು ಎತ್ತರದ ಕೋಟೆಗಳನ್ನ ಸಹ ಇದು ಹೊಂದೈತಿ. ಇದಾದ್ಮ್ಯಾಗ ನಮ್ಮ ಊರಾಗೆಲ್ಲ ದೀಪಾವಳಿ ಹೆಂಗೆ ಸೆಲೆಬ್ರೇಟ್ ಮಾಡ್ತಾರೋ, ಏನೇನು ಕಾರ್ಯಕ್ರಮಗಳು ಮಾಡ್ತಾರೆ ಅಂತ ಹೇಳಿ ನೋಡೋಣ ಬರ್ರಿ.
ಇದೆಲ್ಲ ಮುಗಿದ ಕೂಡಲೇ ನೈಟ್ ನೋಡ್ರಿ, ಅಮಾವಾಸ್ಯೆ ದಿನ, ದೀಪಾವಳಿ ಅಮಾವಾಸ್ಯೆ ದಿನ ಗಾಡಿಗಳೆಲ್ಲ ಮನ್ಯಾಗ ಏನು ಸಾಮಾನು ಇರ್ತಾವೆ ಅವನ್ನೆಲ್ಲ ಪೂಜೆ ಮಾಡೋದು ಇರ್ತೈತಿ. ನೋಡ್ರಿ, ನಮ್ಮ ಟ್ಯಾಕ್ಟರ್ಗಳೆಲ್ಲ ಗಾಡಿ ಎಲ್ಲ ಒಂದು ಕಡೆ ತರಿಪಿ, ಬೈಕ್ಗಳೆಲ್ಲ ತರಿಪಿ ಪೂಜೆ ಮಾಡಾಕ್ತಿದ್ದೆವು. ನಮ್ಮ ಶ್ರೇಯನು ನೋಡ್ರಿ ಫೋಟೋ ತೆಗಿಬೇಕಂತ ಹೇಳಿ ಅಲ್ಲಿ ನಿಲ್ಸಿದ್ದೀವಿ, ಆಕಿನ ನಿಂತಾಳ ಹೆಂಗೆ. ಅದು ನೋಡ್ರಿ, ಮ್ಯಾಗ ಆಕಾಶ ದೀಪ ಹಚ್ಚಾರು. ಹಚ್ಚಿ ಇಲ್ಲೆಲ್ಲ ಡ್ರೈವರ್ಗಳ ಮತ್ತು ನಮ್ಮ ಯಜಮಾನ್ರ ಕೂಡಿ ಎಲ್ಲರೂ ಪೂಜೆ ಮಾಡತ್ತಾರು. ಟ್ಯಾಕ್ಟ್ರ್ ಎಲ್ಲ ಡೆಕೋರೇಷನ್ ಮಾಡತ್ತಿರು. ಎಷ್ಟು ಆಗ್ತೈತಿ ಅಷ್ಟು ಮಾಡ್ಯಾರು. ಇನ್ನು ಉಳ್ದ ನಾಳೆ ಎಲ್ಲ ಮಾಡ್ಬೇಕಂತ ಹೇಳಿ ಅಷ್ಟಕ್ಕೆ ಸ್ಟಾಪ್ ಮಾಡಿ ಪೂಜೆ ಮಾಡತ್ತಾರು. ನೋಡ್ರಿ, ಅವ್ರಿಗೆಲ್ಲ ಡ್ರೆಸ್ಸ ಮತ್ತು ಅವ್ರಿಗೆ ಏನು ಬೇಕಾಗಿರ್ತೈತಿ ಡ್ರೈವರ್ಗಳಿಗೆಲ್ಲ ಡ್ರೆಸ್, ಟಾವೆಲ್ಲ, ಟೋಪಿ ಎಲ್ಲ ಕೊಡೋದಿರ್ತೈತಿ. ಹಿಂಗಾಗಿ ಎಲ್ಲರಿಗೆ ಹೊಸ ಡ್ರೆಸ್ ತೊಗೊಂಬಂದರು. ತೊಗೊಂಬಂದ ಕೇಶಿಂದ ಈಗ ನೋಡ್ರಿ ಎಲ್ಲರಿಗೆ ಕೊಳ್ಳಾಗ ಟಾವೆಲ್ ಅದು ಹಾಕಾಕತ್ತಾರು ಟೋಪಿಗೆ ಹಾಕಿ. ಈ ದೀಪಾವಳಿ ಭಾರತದ ಪ್ರಮುಖ ಹಬ್ಬಗಳದಾಗ ಒಂದು ಹಬ್ಬ ಐತಿ. ಇದನ್ನು ದೀಪಾವಳಿ ಅಥವಾ ದೀಪಗಳ ಹಬ್ಬ ಅಂತ ಹೇಳಿ ಕರೀತಾರು. ಕತ್ತಲೆ ಮೇಲಿನ ಬೆಳಕಿನ ವಿಜಯವನ್ನು ಸಂಕೇತಿಸ್ತತಿ ಈ ಹಬ್ಬ. ಅಂದ್ರೆ ಕತ್ತಲೆ ಮುಗಿದ ನಮ್ಮ ಜೀವನದಾಗ ಒಂದು ಹೊಸ ಅಧ್ಯಾಯ, ಒಂದು ಬೆಳಕು ಬರಲಿ ಅಂತ ಹೇಳಿ ಈ ಒಂದು ದೀಪಾವಳಿಯನ್ನು ಸೆಲೆಬ್ರೇಟ್ ಮಾಡ್ತಾರೆ. ಇದನ್ನು ಲಕ್ಷ್ಮೀ ಪೂಜೆ ಮತ್ತು ಸ ಪಟಾಕಿ ಹಚ್ಚೋದ್ರಿಂದ ಮತ್ತು ಸಿಹಿ ತಿಂಡಿಗಳನ್ನು ಹಂಚೋದರಿಂದ ಈ ದೀಪಾವಳಿ ಹಬ್ಬನ ಸೆಲೆಬ್ರೇಟ್ ಮಾಡ್ತಾರೆ. ಇದನ್ನು ಯಾಕೆ ಸೆಲೆಬ್ರೇಟ್ ಮಾಡ್ತಾರಂದ್ರೆ ಶ್ರೀರಾಮನ ವನವಾಸ ಮುಗ ಮುಗಿಸಿ ಅಯೋಧ್ಯೆಗೆ ವಾಪಸ್ ಬರಂತಲೇ ಅದರ ನೆನಪಿಗಾಗಿ ಈ ಹಬ್ಬವನ್ನು ಆಚರಣೆ ಮಾಡ್ತಾರೆ. ಶ್ರೀಕೃಷ್ಣನು ನರಕಾಸುರನನ್ನು ಸಂಹರಿಸಿದನ್ನು ಇದು ಪ್ರತಿನಿಧಿಸ್ತತಿ. ಇದೆಲ್ಲ ಪೂಜೆ ಅದು ಆದ್ಮ್ಯಾಗ ನೋಡ್ರಿ, ಎಲ್ಲ ಪಟಾಕಿ ಎಲ್ಲ ಹೊಡಿಯೋ ಸಂಬಂಧ ಇವರ ಪಟಾಕಿ ತೊಗೊಂಬಂದಿದ್ರು. ಈ ಪಟಾಕಿ ಎಲ್ಲ ನೋಡ್ರಿ ಹೆಂಗೆಲ್ಲ ಜೋಡ್ಸ್ಯಾರು. ಎಲ್ಲ ಥರದ ತೊಗೊಂಬಂದಿದ್ರು. ಯಾಕಂದ್ರೆ ಮನ್ಯಾಗ ಹುಡುಗರು ಎಲ್ಲ ಇದ್ದು, ಹುಡುಗರಿಗೆ ಆತು ದೊಡ್ಡವ್ರಿಗೆ ಆತು ಅಂತ ಹೇಳಿ ಎಲ್ಲ ಥರದ್ದು ಪಟಾಕಿ ತೊಗೊಂಬಂದಿದ್ರು. ಈಗ ನೋಡ್ರಿ ಪೂಜೆ ಎಲ್ಲ ಗಾಡಿಗಳು ಪೂಜೆ ಮುಗಿಸಿದ್ರು, ಎಲ್ಲಾದ್ರ ಪೂಜೆನೂ ಮುಗಿಸ್ರು. ಮುಗಿಸ್ಕೂಡ್ಲೆ ಈ ಪಟಾಕಿ ನೋಡ್ರಿ ಹೊಡ್ಯಾಕತ್ರ ಎಲ್ಲರೂ ಕೂಡಿ.
ಈಗ ಕೊಟ್ರಿ ಸರ್.
लावतोस? लाव लाव. नको, ते पट्टावर बॉक्स तटते बघ. हा, नीट ढकलत ते ढकल.
म्हणजे ಕೊಡೋದೈತ್ಲ ನಾನು.
ते बॉक्स ठेव, असं गोळा करायचं.
ಅಯ್ಯಪ್ಪ, ಇವೆಲ್ಲ ಮ್ಯಾಗ ಹೊಂಟವಲ್ಲ, ಏನು ವಿಡಿಯೋ ಮಾಡ್ಕೊ ಕಾಣವಲ್ಲ. ಸರಿ ಅನ್ನತ್ಲೆ ಅಳಾಕೈತ್ಲೆ ಇಟ್ಟೋತಕ.
किती शॉर्ट आहे? सोळा शॉर्ट शॉर्ट बघ. कोण आहे हे? माळ माळ माळ.
ಅದೆಲ್ಲ ಹೊಡೆದ ಮುಗಿಸಿದ ಕೂಡಲೇ ನೋಡ್ರಿ, ಇದು ದೊಡ್ಡದೈತದ ಹೇಳಿ ಇದನ್ನು ಉದ್ಕ ಇದನ್ನು ಮಾಡಿ ಇಟ್ಕೊಂಡ ಇನ್ನು ಇದನ್ನು ಹಚ್ಚೋರಿದ್ರು. ನೈಟ್ ಆಗೈತೆ ಅನ್ನತ್ಲೆ ವಿಡಿಯೋ ಅಷ್ಟೇ ಚೆನ್ನಾಗಿ ಕಾಣುವತ್ತು ನೋಡ್ರಿ. ಈಗ ಹಚ್ಚಾಕತ್ತಾರು. ಇಲ್ಲಿಗೆ ನಾನು ವ್ಲಾಗನ್ನು ಎಂಡ್ ಮಾಡಾಕ್ತೇನೆ. ನನ್ನ ಚಾನಲ ಯಾರ್ಯಾರ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಂಗೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. Thank you for watching. ಹಂಗೆ ಸಪೋರ್ಟ್ ಮಾಡಿ.